12 ಗಂಟೆಗೆ ಆಗಿದೆ.
ಎಕ್ಸಾಕ್ಟ್ 12.
12 ಗಂಟೆ.
ಹೌದು, 12:20ಕ್ಕೆ ಫೋನ್ ಬಂತು ನನಗೆ.
ಅದೇ 2:10ಕ್ಕೆ ನನಗೆ ಫೋನ್ ಬಂದಿತ್ತು.
ಅದು ನಮಗೆ ಯಾಕಂದ್ರೆ ಎರಡು ಡಿಫ್ರೆನ್ಸ್ ಆಯ್ತು. ಅದು 62ನೇ ತೋಕೂರು, ನಮ್ದೊಂದು ತೋಕೂರು ಇದೆಯಲ್ಲ.
ಹೌದು, ಇಲ್ಲಿ ಒಂದು.
ಹಾಗಾಗಿ ಮುಲ್ಕಿದು ಅಂತ ಫಸ್ಟ್ ಬಂತು. ಕೊನೆಗೆ ನೋಡಿದ್ರೆ ಅದು 62ನೇ ತೋಕೂರು, ಮಂಗಳೂರು ತಾಲೂಕು.
ಅವ ಅಲ್ಲೇ ಇರುದಾ ಪ್ರತಿದಿನ ಹೋಗುದಾ?
ಮೊನ್ನೆ ಬಂದು ಹೋಗಿದ್ದ ಮಾತ್ರ. ಸಾಯಕ್ಕೆ ಮುಂಚೆ ಇವರೊಟ್ಟಿಗೆ ಕೆಲಸಕ್ಕೆ ಹೋಗಿ ಮಾತನಾಡಿ.
ಮಾಡಿದ್ದಾರೆ ಸರ್. ಅಲ್ಲಿಂದ 5 ಲಕ್ಷ ರೂಪಾಯಿ ಕೊಡ್ತಾರೆ ಸರ್. ಆಮೇಲೆ ಮನೆದು ಮಾತ್ರ ಅವ್ರಿಗೆ ಹೋಗುತ್ತೆ ಸರ್, ಅಣ್ಣಂಗೆ ಹೋಗುತ್ತೆ. ಒಂದು 5 ಲಕ್ಷ.
ನಾವು ಸೇರಿ ಮಣ್ಣು ಸೇರಿ ಮಣ್ಣು ಅಕ್ಲಿಗೆ ಏತ್.
ಕೈಕೊಂಡ ಆಕ್ಚುಲಿ ಇಲ್ಲಿ ಪೋಪುಂಡು, ಊರಿಗೆ ಪೋಪುಂಡು. ಆಂಡಲ ಒಂದು ಒಂಜಿ ಎನ್ಪನ ಒಂಜಿ ಮುಪ್ಪನ.
ಏತ್ ವರ್ಷ ಮೀಟಿಂಗ್ ಮಲ್ತಂದು ಹೋರಾಟ ಮಲ್ತೇರು, ಪೂರ ಮಲ್ತೇರು. ಹೋರಾಟ ಮಲ್ತ ಸಾಕಂಡು ದಾದ ಬೋರ್ಡು ಎಲ್ಲ ಪೋಪುಡು ಇನಿ ಪೋಪುಡು ಪನೊಂದಿತ್ತೇರು. ದಾದ ಸುದ್ದಿತ್ತು ಬಾಕಿ ಅರ್ಜಿ ಕೊಂಡ ಎಲ್ಲ ಇಂಚ ಇಂಚ ಪನೊಂದುಲ್ಲೆರ್ ಅಂಚಿ ಇಂಚಿ.
ಎಲ್ಲ ರೆಡಿ ಇಲ್ಲ. ಪ್ರಾಬ್ಲಮ್ ದಾದಗೆಂಡ ಮೊಕುಲು ಒಟ್ಟಾಪುಜಿ, ರಿವರ್ ಒಟ್ಟಾಗುದಿಲ್ಲ.
ಅದೇ ಸರ್, ಗೊತ್ತು ಗೊತ್ತಾಯ್ತು.
ಮೊನ್ನೆ ನಾವು ಒಂದು ವರ್ಷದ ಹಿಂದೆ ಫೈನಲ್ ಮಾಡಿದ್ದೇವೆ. ಹೇಗೆ ಅಂತ ಹೇಳಿದ್ರೆ, ಫೋರ್ತ್ ಬೇಸಲ್ಲಿ MRPL ಏನು ಬೆನಿಫಿಟ್ ಕೊಡ್ತದೆ, ಅದೇ ಬೆನಿಫಿಟ್ ಅವರಿಗೆ ಕೊಡುವುದು ಅಂತ ಒಪ್ಪಿದ್ರು.
ಹಾಂ ಸರ್.
ಆಗ ಒಪ್ಪಿದ ಮೇಲೆ ನಾವು ಏನು ಹೇಳಿದ್ದೇವೆ ಅಂತ ಹೇಳಿದ್ರೆ, ನೀವು ಎಲ್ಲರದ್ದು ಸೈನ್ ತಕೊಂಡು ಬನ್ನಿ.
ಹಾಂ ಸರ್, ಹಾಂ ಸರ್.
ಸೈನ್ ತಕೊಂಡು ಬಂದ್ರೆ ಅದೇ ಪ್ರಪೋಸ್ ಏನಲ್ಲಿ ಕೊಡ್ತಾ ಇದೆ ಅದನ್ನೇ ಕೊಡುವುದು ಅಂತ ಒಪ್ಪಿಕೊಂಡು ಹೋದ್ರು. ಆದ್ರೆ ಈಗ ಏನಾಗಿದೆ, ಅಲ್ಲಿ ಸ್ಟಕ್ ಆಯ್ತು. ಈಗ ಇವತ್ತು ಸಹ ಪುನಃ ನಾನು ಹೇಳಿದೆ, ನೀವೊಂದು ಹಿಂದೂಗಳದ್ದೊಂದು ಐದು ಜನ, ಮುಸಲ್ಮಾನರದ್ದೊಂದು ಐದು ಜನ, ಕ್ರಿಶ್ಚಿಯನ್ರದ್ದೊಂದು ಐದು ಜನ, 10-15 ಜನದ ಕಮಿಟಿ ಮಾಡಿ ನೀವು ಫೈನಲ್ ಮಾಡಿ ಬಂದು ನಮ್ಮ ಹತ್ರ ಬನ್ನಿ. ಈ ಹತ್ರ ಕೂತ್ಕೊಳ್ಳಿ. MRPL ready ಇದೆ ಕೊಡ್ಲಿಕ್ಕೆ. ಇದು ಒಬ್ಬರು ಒಪ್ಪುವುದು, ಒಬ್ಬರು. ಮೊನ್ನೆ ಧಾರಾಕಾರವಾಗಿ ಸುರಿದಂಥ ಮಳೆ ಮತ್ತು ಗಾಳಿಗೆ ಬಹುಶಃ ನಾವೆಲ್ಲ ನೋಡ್ತೇವೆ, ಈ ವರ್ಷ ಬಂದಷ್ಟು ಗಾಳಿ ಮತ್ತು ಮಳೆ ಕಳೆದ ಹೆಚ್ಚು ಕಡಿಮೆ ಒಂದು 8-10 ದಿನದಲ್ಲಿ ವಿಪರೀತ ಮಳೆ ಬಂದಿದೆ. ನಮ್ಮ ಜೋಗಟ್ಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಪೌರ ಕಾರ್ಮಿಕರೊಬ್ಬರು, ಅಲ್ಲಿ ಸಹ ಪಂಚಾಯತಿನಲ್ಲಿ ಪೌರಕಾರ್ಮಿಕ ವೃತ್ತಿಯನ್ನು ಮಾಡ್ತಾರೆ. ಇಲ್ಲಿ ಮುಲ್ಕಿಯಲ್ಲಿ ಸಹ ಈ ಕುಟುಂಬ ಪೌರಕಾರ್ಮಿಕ ವೃತ್ತಿಯನ್ನು ನಮ್ಮ ಪುರಸಭೆ ನಗರ ಪಟ್ಟಣ ಪಂಚಾಯತಲ್ಲಿ ಮಾಡ್ತಾ ಇದ್ದಾರೆ. ಮೊನ್ನೆ ಸುರಿದಂಥ ಭಾರಿ ಮಳೆಗೆ ಹೆಚ್ಚು ಕಡಿಮೆ ರಾತ್ರಿ 1 ಗಂಟೆ ಹೊತ್ತಿಗೆ ಒಂದು ಕಂಪೌಂಡ್ ವಾಲ್ ಅಥವಾ ತಡೆಗೋಡೆ ಜರಿದು ಮನೆಯ ಮೇಲೆ ಬಿದ್ದದ್ದರಿಂದ ಮನೆಯ ಗೋಡೆ ಕುಸಿದು ಇಲ್ಲಿ ಮಲಗಿದಂಥ ಒಬ್ಬ ಶೈಲೇಶ್, ಒಂದು 16 ವರ್ಷ ಪ್ರಾಯದ ಒಬ್ಬ ಹುಡುಗ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮತ್ತು ಅವರ ಕುಟುಂಬದವರು ಇದ್ದರು. ಅದೃಷ್ಟವಶಾತ್ ಅವರು ಏನು ಅಪಾಯದಿಂದ ಪಾರಾಗಿದ್ದಾರೆ. ಐದಾರು ಜನ ಅಲ್ಲಿ ಮಲಗಿದ್ರು. ಶೈಲೇಶ್ ಎಂಬ ಹುಡುಗ ಗುಡ್ಡ ಜರಿತದಿಂದ ಇವತ್ತು ಮರಣ ಹೊಂದಿದ್ದಾನೆ. ಹಾಗಾಗಿ ಆ ಸ್ಥಳಕ್ಕೂ ನಾವು ಭೇಟಿ ಕೊಟ್ಟಿದ್ದೇವೆ. ಮೊನ್ನೆ ತಹಶೀಲ್ದಾರ್, ಮಂಗಳೂರು ತಹಶೀಲ್ದಾರ್ ಇರ್ಬೋದು, ಇಲ್ಲಿಗೆ ನಮ್ಮ ಮುಲ್ಕಿ ತಹಶೀಲ್ದಾರ್ ಮತ್ತು ನಮ್ಮ ಕಂದಾಯ ಅಧಿಕಾರಿಗಳು ಭೇಟಿ ಕೊಟ್ಟು ಕೂಡಲೇ ಸ್ಪಂದನವನ್ನು ಕೊಟ್ಟು ಏನು ಆ ಬಾಡಿ ಪೋಸ್ಟ್ಮಾರ್ಟಮ್ ಮಾಡುವಂಥದ್ದು ಎಲ್ಲ ಅದಕ್ಕೆ ಸಹಕಾರವನ್ನು ಕೊಟ್ಟು ಆಗಿದೆ. ನಾವು ಬೆಂಗಳೂರಲ್ಲಿ ಇದ್ದದ್ದರಿಂದ, ಸೆಷನ್ ನಡೀತಿದ್ದರಿಂದ ಇವತ್ತು ನಾನು ಬೆಳಿಗ್ಗೆ ಬಂದು ಅವನ ಜೋಕಟ್ಟೆಯ ಮನೆಗೆ ಹೋದೆ. ಅಲ್ಲಿಯ ತಹಶೀಲ್ದಾರ್ ಮತ್ತು ಅಲ್ಲಿಯ RIಗಳು ಮತ್ತು ಡೆಪ್ಟಿ ತಹಶೀಲ್ದಾರ್ ಎಲ್ಲ ಬಂದಿದ್ದರು. ಈಗಾಗಲೇ ಮರಣ ಹೊಂದಿದಂಥ ಹುಡುಗನ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ತ್ವರಿತವಾಗಿ ಪರಿಹಾರವನ್ನು ಸರ್ಕಾರ ಕೊಡಬೇಕು ಅಂತ ನಾವು ಮೊನ್ನೆ ಸಹ ಅಲ್ಲಿ ಒತ್ತಾಯ ಮಾಡಿದ್ದೇವೆ. ಅದನ್ನು ಕೂಡಲೇ ಒಂದು 2 ದಿನದಲ್ಲಿ ಕೊಡುವಂಥದ್ದನ್ನು ಅವನ ತಂದೆ ಅಥವಾ ತಾಯಿಗೆ ಕೊಡುವಂಥದ್ದನ್ನು ಮಾಡ್ತೇವೆ. ಅದೇ ರೀತಿಯಲ್ಲಿ ಆ ಮನೆ ರಿಪೇರಿಗೂ ಈಗಾಗಲೇ ನಮ್ಮ ತಹಶೀಲ್ದಾರ್ ಅವ್ರ ರಿಪೋರ್ಟನ್ನು VAಗಳು ಕೊಟ್ಟು ತಹಶೀಲ್ದಾರ್ ಅದನ್ನು ಸಹ ಕೊಟ್ಟಿದ್ದಾರೆ, ತಗೊಂಡಿದ್ದಾರೆ. 1,20,000 ರೂಪಾಯಿ ಮನೆಯನ್ನಲ್ಲಿ ಕಟ್ಟಿ ಕೊಟ್ಟಿದ್ದಾರೆ. ಸರ್ಕಾರದಿಂದ 1 ಲಕ್ಷ ಚಿಲ್ಲರೆ ದುಡ್ಡು ಮತ್ತು ಬಾಕಿ ಎಲ್ಲ ಪಂಚಾಯತಿನಿಂದಲೇ ದುಡ್ಡು ಹಾಕಿ ಸುಮಾರು ಒಂದು 5 ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರಿಗೆ ಬೇರೆ ಮನೆ ಕೊಟ್ಟಿದ್ದಾರೆ. ಆದರೂ ಆ ಹಳೆ ಮನೆ ಹಾಗೆ ಇತ್ತು. ಆದ್ದರಿಂದ ಹಳೆ ಮನೆಯಲ್ಲಿ ಇವರು ಹೋದವರಲ್ಲಿ ಮಲಗಿದ್ದರಿಂದ ಈ ಅವಘಡ ಸಂಭವಿಸಲಿಕ್ಕೆ ಸಾಧ್ಯತೆ ಆಯಿತು. ಆದ್ದರಿಂದ ಇವತ್ತು ಅವರ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಅವರಿಗೆ ಏನು ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಬೇಕು, ಅದನ್ನು ಕೂಡಲೇ ಕೊಡುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಅವರಿಗೆ ಸಾಂತ್ವನವನ್ನು ಹೇಳುವಂಥ ಕೆಲಸ ಮಾಡಿದ್ದೇವೆ. ನಮಸ್ಕಾರ. ಕೊಡುವಂಥ ಕೆಲಸ ಮಾಡಿದ್ದೇವೆ. ಇವತ್ತು ಅವರ ಇಡೀ ಕುಟುಂಬ ಇಲ್ಲಿ ಮುಲ್ಕಿಯಲ್ಲಿ ಬಂದು ಅವರ ಮನೆಯಲ್ಲಿ ವಾಸ ಆಗಿದ್ದಾರೆ, ಹೆದರಿದ್ದಾರೆ ಸ್ವಲ್ಪ. ಹಾಗಾಗಿ ಅವರ ಮನೆಗೆ ಬಂದು ಅವರನ್ನು ಸಾಂತ್ವನ ಹೇಳುವಂಥ ಕೆಲಸವನ್ನು ನಮ್ಮ ತಾಲೂಕು ತಹಶೀಲ್ದಾರ್ ಮತ್ತು ನಮ್ಮ ನಾಯಕರು ಎಲ್ಲರೂ ಸೇರಿ, ಸುನಿಲ್ ಆಳ್ವ ಇರ್ಬೋದು, ನಮ್ಮ ರಂಗನಾಥ್ ಶೆಟ್ಟರು ಇರ್ಬೋದು, ನಮ್ಮ ಪುರಸಭೆಯ ಹಿಂದಿನ ಅಧ್ಯಕ್ಷರಾದಂಥ ಸುಭಾಷ್ ಅಣ್ಣ, ಈ ಸತೀಶ್ ಅಂಚನ್, ಹಾಗೆಯೇ ನಮ್ಮ.